ಸುಮುಖ, ಏನಾರು ಬ್ಲಾಗ್ ಏನು ಹೇಳೋ?
ಟ್ರೈನಲ್ಲಿ ಬೋರ್ ಆಯ್ತು ಅಂದ್ರೆ ಚೈನ್ ಹೇಳಿ.
ಮಾಡಕ್ ಕೆಲ್ಸ ಇಲ್ಲ ನಿನಗೆ. ಅಲ್ಲಿ ಬಂದು ಒದ್ದು ಹೇಳ್ಕೊಂಡ ಬಿಡ್ತಾರೆ ನನಗೆ ಆಮೇಲೆ.
ಏ ಇಲ್ಲ, ನೋಡ್ಕೊಂಡ್ರಾಯ್ತು ಅವನೆಲ್ಲ.
ಹಾ?
ನೋಡ್ಕೊಂಡ್ರಾಯ್ತು ಅವನು.
ನೀನು ಬರ್ತೀಯ ನೋಡ್ಕೊಳಕ್ ಅವಾಗ?
ಬರೋಣ, ನೀನು ಹೇಳಿ ಪಕ್ಕ ಬರ್ತೀನಿ.
ಡಾಬು ನೋಡು ಏನಂತ ನೀನು ನನಗೆ ಚೆನ್ನಾಗಿ ಹೇಳ್ತೀಯ ಅಂತ.
ಅವ್ನು ಚೆನ್ನಾಗಿದೆ ಅಷ್ಟೇ.
ಇವ್ನು ಯಾರೇನು ಥೋ.
ಬೋರದ್ರೆ ಮತ್ತೇನೇ ಮಾಡ್ತೀಯ? ಫೋನ್ ನೋಡು, ಬೋರದ್ರೆ ಚೈನ್ ಹೇಳು ಬಿಡು. ಎಷ್ಟು ಒಳ್ಳೆ ಎಂಟರ್ಟೈನ್ಮೆಂಟ್ ಬೆಂಗಳೂರು ತನಕ.
ಸರಿ, ನೀನು ಅದನ್ನೇ ಮಾಡ್ತೀಯಾ ಹೋಗ್ತಾ?
ಇಲ್ಲಪ್ಪ, ಈ ಸತಿ ಟ್ರೈ ಮಾಡ್ತೀನಿ, ನಾಳೆ ಟ್ರೈ ಮಾಡ್ತೀನಿ ನಾನು.
ಟ್ರೈ ಮಾಡೋದು ನಂಗೆ ಹೇಳು, ನಾನು ಬರ್ತಾ ಟ್ರೈ ಮಾಡ್ತೀನಿ.
ಹಾ, ಆಯ್ತು ಆಯ್ತು ಆಯ್ತು, ಪಕ್ಕ. ಇಲ್ಲ, ನೀನೇ ಟ್ರೈ ಮಾಡ್ಬಿಡು ಈಗ.
ನಮ್ಮ ಅಕ್ಕನ ಸಬ್ಸ್ಕ್ರೈಬರ್ಸ್ ಏನಂತೀಯ?
ಏ, ಇನ್ನೂ ಸಬ್ಸ್ಕ್ರೈಬ್ ಮಾಡಿ, ಇನ್ನೂ ಬೆಳೆಸಿ ಚಾನಲ್ನ. ಫ್ರೆಂಡ್ಸಿಗೆ ಹೇಳಿ ನಿಮ್ಮ ಅಕ್ಕನ ಬ್ಲಾಗ್ ಸಪೋರ್ಟ್ ಮಾಡಲಿ, ಇನ್ನೂ ಬೆಳೆಸ್ಲಿ.
ಡಾಬು ನೀನು ನೀನು ಮಾಡ್ತಿದ್ಯಾ?
ಬಾಯ್ ಅಕ್ಕ.
ಬಾಯ್. ಓಯ್, ಬಂತು ಟ್ರೈನ್.
ಈ ಕಡೆ ನೋಡು. ಓಡು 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 ಓಡು. ನೀನ್ ಹೇಳ್ದಾಗೆ ಆಯ್ತು.
ನಾ ಹೇಳ್ತೇನೆ ನಿನಗೆ, D2 engineer ಬಂತ ಏನು ಮಾಡ್ತೀಯ ಅಂತ.
D1ಗೆ ಹತ್ಬೇಕು.
ಬೇರೆ ಹೇಳ್ತೀಯಾ?
ಹುಷಾರು, ಚೈನ್ ಎಳಿಯೋದು ಮರಿಬೇಡ.
ಓಕೆ,
All the best. All the best.
ಸರಿ, ಬಾಯ್.
ಸರಿ ಸರಿ, bye uncle, bye uncle. Uncle ಹೋಗ್ತಾರೆ ಬೆಂಗಳೂರಿಗೆ, ಹುಷಾರಾಗಿ ಹೋಗಿ ಬರ್ಲಿ ಅಂಕಲ್.
ಏನಪ್ಪ ಇದು, ನೌಷ ಖುಷಿ ಇಬ್ಬರು ಬಂದಿದ್ದಾರೆ ಅಂತ ನೋಡ್ತಾ ಇದ್ದೀರಾ? ಹೌದು, ಪ್ರತಿಗೆ ಫುಲ್ ಸರ್ಪ್ರೈಸ್ ಕೊಡಬೇಕು ನಾವು. ಸೊ ಈಗ ನಾನು ಪ್ರತಿ ಹತ್ರ ನನ್ನ ಫ್ರೆಂಡ್ ಬರ್ತಾನೆ ಅಂತ ಹೇಳ್ಬಿಟ್ಟು ಆಚೆ ಹೋಗ್ತಾ ಇದ್ದೀನಿ. ಸೊ ಪ್ರತಿಗೆ ಗೊತ್ತಿಲ್ಲ, ಇದ್ಯಾವುದು ಗೊತ್ತಿಲ್ಲ ಪ್ರತಿಗೆ. ನೌಷ ಬಂದು ಫುಲ್ ಸರ್ಪ್ರೈಸ್ ಕೊಡ್ತಾನೆ. ಹೋಗಿ ಪ್ರತಿ ಹತ್ರ ಫಸ್ಟು ಹೇಳ್ತೀನಿ ನನ್ನ ಫ್ರೆಂಡ್ ಬರ್ತಿದ್ದಾನೆ ಅಂತ. ನೋಡ್ತಾ ಸಿಕ್ಕ ಪ್ರತಿ, ನನ್ನ ಫ್ರೆಂಡ್ ಬರ್ತೀಯಾನು, ಹೋಗಿ ಬರ್ತೀನಿ ಅವನ ಹತ್ರ.
ಹ್ಮ್.
ಇಲ್ಲ ಕಾಲೇಜ್ ಹತ್ರ ನಮ್ಮ ಹಳೆ ಕಾಲೇಜ್ ಫ್ರೆಂಡ್ ಬರ್ತಾ ಇದ್ದಾನೆ, ಹೋಗಿ ಬರ್ತೀನಿ ಟಕ್ಕ.
ಎಲ್ಲಿಗೆ? ಹಾಂ,
ನನಗೆ ಒಂದು ಸ್ವಲ್ಪ ಹೊತ್ತು, ಒಂದು ಅರ್ಧ ಗಂಟೆ ಅಷ್ಟೇ.
ಈಗಲಾ?
ಹಾಂ, ಏ ಬರ್ತಾ ಏನೋ, ತುಂಬ ವರ್ಷ ಆಯ್ತಲ್ಲ ನೋಡಿ.
ಯಾಕೆ? ಮನೆಗೆ ಬಂದಿರೋದೇ ಲೇಟ್ ತಾನೆ ನೀನು?
ಬರ್ತೀನಿ ಚಿನ್ನ, ಹಾಫ್ ಆನ್ ಅವರ್ ಅಷ್ಟೇ, ಕಾರಲ್ಲಿ ಹೋಗ್ತಾ ಇದ್ದೀನಿ.
ಕಾರಲ್ಲಿ?
ಹ್ಞೂ ಪ್ಲೀಸ್, ಅರ್ಧ ಗಂಟೆ ಅಷ್ಟೇ, ಹೋಗಿ ಬಂದ್ಬಿಡ್ತೀನಿ ಟಕ್ಕಂತ.
ಯಾಕೆ? ಕಾರಲ್ಲಿ ಹೋಗ್ತೀಯ, ಬೈಕಲ್ಲೇ ಹೋಗೋದು ಬಿಡು. ಅದು ಆಮೇಲೆ.
ಏ ಅವನು ಅಲ್ಲಿ ಕಾಲೇಜ್ ಹತ್ರ ಇದ್ದಾನೆ, ನಮ್ಮ ಕಾಲೇಜ್ ಹತ್ರನೇ.
ಈಗ ಟೈಮ್ ಎಷ್ಟು ಇವಾಗ?
ಅರ್ಧ ಗಂಟೆ ಅಷ್ಟೇ, ಇನ್ನ 8 ಇವಾಗ, 8 ಅಲ್ಲ 7:15.
ಹಾಂ, ಮುಗೀತು ಹಂಗಾರೆ.
ಪ್ಲೀಸ್ ಚಿನ್ನ, ಅರ್ಧ ಗಂಟೆ ಹೋಗಿ ಬರ್ತೀನಿ,
ಬೇಡ ಖುಷಿ,
ಹೋಗಿ ಬರ್ತೀನಿ ಇರಲ್ಲ ಪ್ಲೀಸ್.
ಮನೆ ಸೇರ್ಸಲ್ಲ.
ಏ ಬರ್ತೀನಿ ಚಿನ್ನು, ಅರ್ಧ ಗಂಟೆಗಿಂತ ಜಾಸ್ತಿ ಆಗಲ್ಲ, ಅರ್ಧ ಗಂಟೆಗಿಂತ ಜಾಸ್ತಿ ಆಗಲ್ಲ.
ಒಂದ್ಸತಿ ಬಿಟ್ರೆ ನೀನು ಆಮೇಲೆ ಹಂಗಿದೆ ಅಭ್ಯಾಸ ಆಗೋಗುತ್ತೆ.
ಸೀರಿಯಸ್ ಆಗಿ ಅರ್ಧ ಗಂಟೆಗಿಂತ ಜಾಸ್ತಿ ಆಗಲ್ಲ, ನಾನು ಹೇಳ್ತಾ ಇದ್ದೀನಿ. ಬೇಗ ಬರ್ತೀನಿ
ಕರೆಕ್ಟಾಗಿ ಅರ್ಧ ಗಂಟೆಲಿ ಬಂದಿಲ್ಲ ಅಂದ್ರೆ ಬಾಗಿಲು ತೆಗೆಯೋದೇ ಇಲ್ಲ ನಾನು.
ಅರ್ಧ ಗಂಟೆ, ಮುಕ್ಕಾಲು ಗಂಟೆ ಆಗುತ್ತೆ.
ಮತ್ತು ಕಾರ್ ಏನಕ್ಕೆ?
ಏ ಅವ್ನು ಬರ್ತೀಯನೋ ಅಲ್ಲಿ, ಅವ್ನ ಇನ್ನೊಬ್ಬ ಫ್ರೆಂಡ್ ಇದ್ದಾನೆ.
ಬೇಡ, ಬೈಕಲ್ಲಿ ಹೋಗಂತೆ. ಅವ್ನು ಇಲ್ಲೇ ಕರಿ, ಮನೆ ಹತ್ರನೇ ಕರಿ, ಮಾತಾಡ್ರಿ.
ಏ ಹೋಗಿ ಬರ್ತೀನಿ ಚಿನ್ನ, ಅರ್ಧ ಗಂಟೆಗಿಂತ ಜಾಸ್ತಿ ಅಲ್ಲ, ಅರ್ಧ ಗಂಟೆಯಿಂದ ಜಾಸ್ತಿ ಆದರೆ ಬಾಗಿಲು.
ಹಂಗಾರೆ ಬೈಕಲ್ಲಿ ಹೋಗು.
ಏ ಹೋಗಿ ಬರ್ತೀನಿ ಇರು.
ಅನ್ನೆಸೆಸರಿ ಕಾರ್ ಬೇಡ.
ಏ ಏನ ಅಲ್ಲ ಹೆಚ್ಚಿನ ಬಾಗ್ಲಾಕೊಂಬ.
ಏನ್ ಖುಷಿ ಅತಿ ಆಯ್ತಿದು, ಅತಿ ಆಗ್ತಿದ್ದು.
ಹಾ ಏನಿಲ್ಲ.
ಕಾರ್ ಬೇಡ, ಬೈಕಲ್ಲಿ ಹೋಗು. ಕಾರ್ ಏನಂತೆ?
ಏ ಬಾಗ್ಲಾಕೊಂಬ. Bye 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 bye, ಬರ್ತೀನಿ ಹಾಫ್ ಆನ್ ಅವರ್ ಅಷ್ಟೇ. ಬಾಗ್ಲಕ್ಕ ನೀಟಾಗಿ ಬಾಗ್ಲಕ್ಕ. ಬಾಗ್ಲು ಜೋರಾಗಿ ಹಾಕೋಬಿಡ್ತು, ಫುಲ್ ಬಾಗ್ಲು ಜೋರಾಗಿ ಹಾಕೊಂಡ್ಬಿಟ್ಟು. ಸಿ ಇರ್ಲಿ, ಮಜಾ ಇರುತ್ತೆ ಮಜಾ. ಬಟ್ ಪ್ರತಿಗೆ ಮಜಾ ಇರುತ್ತೆ. ಬನ್ನಿ ಹೋಗಿ ನಾವು ನನ್ನ ಪಿಕಪ್ ಮಾಡ್ಕೊಂಡು ಬರೋಣ. ಅಲ್ಲಿಂದ ಇಬ್ಬರು ಸೇರಿ ಸಿಗ್ತೀವಿ ಬ್ಲಾಗಲ್ಲಿ. ಬಾಯ್ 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 ಕೊಡು.
ನೋಡಿ ಗಾಯ್ಸ್, ನಮ್ಮ ಭಾವ ಬಂದರೆ ನಮ್ಮ ಖುಷಿ. ಹೋಗ್ತಾ ಇದೀವಿ ಇವಾಗ ನಮ್ಮ ಅಕ್ಕಂಗೆ ಸರ್ಪ್ರೈಸ್ ಮಾಡಕ್ಕೆ.
ನಾನು ಮಾಡ್ಕೊಂಡ್ ಬಂದೆ. ಯಾವನ ಟ್ರೈನಿಗೆ ಹೋಗಿ ಇಷ್ಟು ಜನ ಪೊಲೀಸು ಬರ್ತಾ ಇಲ್ಲ ಹೋಗೋ ಅಂತೀನಿ.
ಹ್ಮ್
ಆಮೇಲೆ ನೀನ್ ನಿಧಾನಕ್ಕೆ ಹಂಗೆ ಟಕ್ ಟಕ್ ಅಂತ ಅವ್ನ್ ಗ್ಲಾಸ್ ಬಿಡದ್ನಲ್ಲ ಆ ತರ ನಿಧಾನಕ್ಕೆ ಬಿಡಿ, ಏನು ಟಕ್ ಟಕ್ ಅಂತಿದೆ ಅಂದೆ ಅಂತ ಪ್ರತಿ.
ಹ್ಮ್ ಹ್ಮ್
ಆಮೇಲೆ ಏನಿಲ್ಲ ಚಿನ್ನ ತೆಗೆದು ನೋಡು ಅಂತೀನಿ.
ಹ್ಮ್
ಆಮೇಲೆ ಅಲ್ಲೇ ಇದ್ ಮಾಡೋಣ, ಇಲ್ಲ ಪ್ರತಿನ್ ಮತ್ತೆ ಆಚೆ ಕರ್ಕೊಂಡೋಗಿ ಏನೋ ಮತ್ತೆ ಆಚೆ ಕರ್ಕೊಂಡೋಗಿ ಇದ್ ಮಾಡೋಣ, ಇನ್ನೊಂದ್ ರೂಮಿಗೆ ಹೋಗಿ ಅಲ್ಲೂ ಸೌಂಡ್ ಮಾಡ್ಸೋಣ.
ಹ್ಮ್ ಫಸ್ಟ್ ಕಿಚನಿಗೆ ಹೋಗ್ಬಿಡೋಣ, ಒಳಗೆ ರೂಮಿಗೆ ಹೆಂಗಾರ ಕರ್ಕೊಂಡು ಹೋಗ್ಬಿಟ್ರೆ.
ಹಾ ನೀನ್ ಕಿಚನ್ ಇಂದ ಡೋರಿಗೆ ಹೋಗ್ಬಿಡು.
ಹ್ಮ್
ಆಮೇಲೆ ಸಡನ್ ಆಗಿ ಡೋರ್ ತೆಗ್ತಾನೆ ಅಂದ್ಬಿಡು, ಫುಲ್ ಎದುರು ಬಿಡ್ತಾಳೆ ಆಯ್ತಾ, ಫುಲ್ ಸರ್ಪ್ರೈಸ್ ಆಗೋ.
ಹ್ಮ್ ಹ್ಮ್ ಇವಾಗ ಫಸ್ಟ್ ನಾನು ಕಿಚನಿಗೆ ಹೋಗ್ತೀನಿ. ಕಿಚನಿಂದ
ಕಿಚನ್ ಡೋರ್ ತೆಗ್ದು ಹಿಂದೆ ಹೋಗ್ಬಿಡು, ಆ ವಾಷಿಂಗ್ ಮಿಷಿನ್ ಇಟ್ಟಿದೀವಲ್ಲ ಅಲ್ಲಿ.
ಅವಳು ಬರ್ತಾಳ ಅಲ್ಲಿಗೆ.
ಹ್ಞೂ ಕಿಚನ್ ಅಲ್ಲೇ ಇರ್ಬೇಕಲ್ಲ ಅಡ್ಗೆ ಮಾಡಕ್ಕೆ.
ಹಾಂ, ಟಕ್ ಟಕ್ ಅನ್ನೋದು. ಅದಾದ್ಮೇಲೆ
ನಿಧಾನಕ್ಕೆ ಟಕ್ ಟಕ್ ಅನ್ನೋ. ಆಮೇಲೆ ಏನೋ ಸೌಂಡ್ ಆಗ್ತಿದೆ, ನಾನು ಏ ಏನ್ ಸೌಂಡ್ ಇಲ್ಲ ಚಿನ್ನ, ನೀನ್ ಏನ್ ಯೋಚನೆ ಮಾಡ್ತಿದ್ಯಾ ಅಂತ ಸುಮ್ನೆ ಆಮರ್ಸ್ತೀನಿ.
ಹ್ಮ್
ಆಮೇಲೆ ಇನ್ನೊಂದ್ಸಲ ಬಿಡಿ, ಆಮೇಲೆ ಏ ಏನಿಲ್ಲ ಹೋಗೋ ಅಂತೀನಿ, ನಾನು ಆಚೆ ಹೋಗ್ಬಿಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಮೂರನೇ ಸಲ ಸ್ವಲ್ಪ ಜೋರಾಗಿ ಬಿಡಿ, ಪಕ್ಕ ತೆಗಿತಾಳೆ ಪ್ರತಿ, ಇಲ್ಲ ನನ್ನ ಹತ್ರ ಓಡ್ ಬರ್ತಾಳೆ.
ಹ್ಮ್ ಹ್ಮ್
ನಾನು ಏನಿಲ್ಲ ಏನಿಲ್ಲ ಅನ್ಕೊಂಡ್ ಬಂದು ಏ ತೆಗಿಯೋ ಏನಿಲ್ಲ ನೋಡೋ ಅಂತೀನಿ.
ಹಾಂ
ಅವಾಗ ನೀನು ಆ ಅಂತ ಕಿರ್ಚು ಜೋರಾಗಿ ವಿಡಿಯೋ ಮಾಡ್ಕೊಂಡಾಯ್ತಾ, ನಾನು ಈ ಕಡೆ ಹಿಂದೆ ಹಿಂದೆ ವಿಡಿಯೋ ಮಾಡ್ತಿರ್ತೀನಿ. ಓಕೆ ಸಖತ್ ಗಾಬರಿ ಆಗಿ ಹೋಗ್ತಾಳೆ.
ಹ್ಮ್ ಸರಿ. ಹಾಂ
ಗಾಬರಿಗಿಂತ
ಗೈಸ್, ನಾನು ಬರೋದೇ ನಮ್ಮ ಅಕ್ಕಂಗೆ ಗೊತ್ತಿಲ್ಲ. ಅವರಿಗೆ ಯಾವಾಗ 6ನೇ ತಾರೀಕು 7ನೇ ತಾರೀಕು ನೀನು ಆ ಮೈಂಡಲ್ಲಿ ಇದ್ದಾರೆ ಅವರು. ನೋಡೋಣ ಇವತ್ತು ಏನಾಗುತ್ತೆ.
ಸಖತ್ತಾಗಿರುತ್ತೆ. ನೀನ್ ಮಾಡಿದ್ರೆ ವಿಡಿಯೋ ಓಡಿರುತ್ತದು. ಆ ಗೋಸ್ಟ್ ಪ್ರ್ಯಾಂಕ್ ಮಾಡಿದ್ಯಲ್ಲ ಅದು ಓಡ್ಬಿಟ್ಟಿದೆ ವಿಡಿಯೋ.
ಹಾಂ
ಹಾ ಚಿನ್ನ
ಮನೆಗ್ ಬರ್ತೀಯ ಬರಲ್ವಾ?
ಬನ್ನ ಯಾಕ
ಬರ್ಬೇಡ ಮನೆಗೆ,
ಬಂದೆ ಚಿನ್ನ, ಒಂದ್ 10 ನಿಮಿಷ ಬಂದ.
ಬರ್ಲೇಬೇಡ.
ಬರ್ತೀನಿರೋ.
ಅರ್ಥ ಆಗ್ತಿದ್ಯಾ ಕನ್ನಡ ಹೇಳ್ತಿರೋದು ನಾನು?
ಬರ್ದೆ ಎಲ್ಲೋಗ್ಲಿ?
ನೀನ್ ಎಲ್ಲಿದ್ಯಾ ಅಲ್ಲೇ ಇರು.
ಬಂದೆ ನೋಡು, ಬಾಗಿಲು ತೆಗಿ, ಟಕ್ಕನಂಗ್ ಇರ್ತೀನಿ ನೋಡು. ಬಂದೆ ಇರ್ಚಿನ.
ಏನಾರು ಬಾ.
ಚೆನ್ನಾಗೈತೆ
ಏನಾದ್ರು ಮಾಡುವಂತೆ.
ಈಗಿದೆ ಬಾ, ನನಗೆ ಮಾರಿ ಹಬ್ಬ ಫಸ್ಟ್, ಆಮೇಲೆ ನಿನಗೆ ಖುಷಿ ಆಗ್ತಾಳೆ.
ಫಸ್ಟ್ ನಿಮ್ದು ಮಾರಿ ಹಬ್ಬ, ಆಮೇಲೆ ಖುಷಿ ಆಗ್ತಾಳೆ.
ಯಾರ್ದೋ ಮನೆ ಗಮ್ ಅಂತ ಇದೆ.
ಬಿಸಿಬೇಳೆಬಾತ್.
ಹೌದಾ? ನಮ್ಮನೇಲಿ ಅನ್ಸುತ್ತೆ ಬಿಸಿಬೇಳೆ ಬಾತ್ ಮಾಡಕ್ಕೆ. ನನಗೆ ನಾನು ಫಸ್ಟ್ ಹೋಗ್ತೀನಿ, ಆಮೇಲೆ ಕಾಲ್ ಮಾಡ್ತೀನಿ ಬಾ, ಆಯ್ತಾ? ಹಾಂ, ಇಲ್ಲ ಇಲ್ಲ ಇಲ್ಲ, ತೆಗಿಯಲ್ಲ. ಇಲ್ಲೇ ಇರು, ಇಲ್ಲೇ ಇರು. ಹಾಂ, ಸಾಕು.
ನಮ್ಮ ಬಾಬಾ ಹೋಗಿದ್ದಾರೆ, ಏನಾಗುತ್ತೆ ನೋಡೋಣ ಅಂತೇಳಿ. ಕಾಲಿಂಗ್ ಮೇಲೆ ಕಾಲಿಂಗ್ ಬೆಲ್ ಹೊಡಿತಾನೆ ಇದು, ಟಕ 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 ಟಕ.
ಪ್ರತಿ ತೆಗಿಯೋ, ಏ ತೆಗಿಯಲೋ, ತೆಗಿಚಿನ ಪ್ರತಿ
ಏನ್ ನಗಾಡ್ತಿದ್ಯಾ?
ತೆಗಿ,
ಏನಕ್ಕೆ ಬರ್ತಿದ್ಯಾ ಇವಾಗ?
ತೆಗಿಯೋ, ಅಲ್ಲಿ ನೋಡಿ, ತೆಗಿಯ, ಕೈ ನೋವಾಗುತ್ತೆ ತೆಗಿ.
ಇವಾಗ ಹೇಳಿ, ಎಲ್ಲಿ ಆಯ್ತು? ಎಲ್ಲಿಗೆ ಹೋಗಿದ್ದೆ?
ಅವ್ನು ವಿನಯ್ ಬಂದಿದ್ನಲ್ಲ, ವಿನಯ್ ಜೊತೆ ಅವನು ಬಂದಿದ್ದ.
ಅಯ್ಯೋ,
ತೆಗಿಚಿನ, ಏನಿದು ಹೊಗೆ ಆಡಿಸ್ತಿದ್ಯಾ?
ಏನಕ್ಕೆ ಬಂದೆ ಮನೆಗೆ?
ಬರ್ಬಾರ್ದಿತ್ತಾ?
ಏನಕ್ಕೆ ಕರ್ಕೊಂಡು ಹೋಗಿದ್ದ?
ಏ ಅವ್ನು ಇನ್ನು 3 ಜನ ಫ್ರೆಂಡ್ ಇದ್ರು ಅವನ ಜೊತೆ, ಒಬ್ಬನೇ ಅಲ್ಲ ಅವನು.
ಅಲ್ಲ, ನೀನು ಏನಕ್ಕೆ ಇಷ್ಟೊತ್ತಿಗೆ ಏನಕ್ಕೆ ಹೋದೆ? ಟೈಮ್ ಎಷ್ಟು? ಅರ್ಧ ಗಂಟೆ ತಾನೇ ಹೇಳಿದ್ ನೀನು.
ಹ್ಞೂ, 3/4 ಗಂಟೆ ಆಯ್ತು.
ಈಗ ಟೈಮ್ ಎಷ್ಟು?
ಏನಿದು ಹೊಗೆ ಹಿಂಗೆ ಫುಲ್ಲು? ಬಾ.
ಟೈಮ್ ಎಷ್ಟು ಇವಾಗ?
ಏ 1 ಗಂಟೆ ಆಯ್ತು, ಬರ.
ಓ, ನಿನಗೆ ಅತಿ ಆಯಿತು. ಎಲ್ಲಿಗೆ ಬರಲಿ?
ಆಯ್ತು, ಹೊಟ್ಟೆ ಹಸಿತಾ ಇದೆ ಬಾ, ನಂದು ಆಯ್ತು ಊಟ.
ಊಟ ಆಯಿತು.
ಅಲ್ಲ ಅಲ್ಲ, ಬಾ ಅಂದೆ.
ಊಟ ಮಾಡ್ಕೊಂಡ್ ಬಂದಿದ್ಯಾ?
ಹ್ಞೂ, ಊಟ ಮಾಡೋಣ ಬಾ ಅಂದೆ.
ನಿನಗೆ ಸುಳ್ಳು ಹೇಳಕ್ಕೆ ಬರಲ್ಲ.
ನಡಿ. ಸುಳ್ಳು ಎಂತ ಸುಳ್ಳು?
ನೀನು ಹೇಳ್ತಾ ಇರೋ ಸುಳ್ಳೇ ಇವಾಗ.
ಏನ್ ಮಾಡಿದ್ಯಾ?
ಗಾಯ್ಸ್, ನಾನು ಶೂನ ಇವಾಗಲೇ ಬಿಚ್ತೀನಿ. ಕಾಲ್ ಮಾಡಿದ್ರೆ ಬಿಚ್ಚೋಕ್ಕಾಗಲ್ಲ, ನೋಡೋಣ ಹೆಂಗಾಗತ್ತೆ ಅಂತ. ಶೂ ಇವಾಗಲೇ ಬಿಚ್ಕೊತೀನಿ. ನೋಡಿ, ಶೂನಿಗೆ ಹಿಡ್ಕೊಂಡಿದ್ದೀನಿ ಇವಾಗ. ಕರೆದ ತಕ್ಷಣ ಹಂಗೆ ಜುಟ್ಟು ಓಡ್ತಾ ಇರೋದೆ. ಅವ್ರು ಇರೋದು ಮೇಲ್ಗಡೆ ಫ್ಲೋರ್, ನಾ ಇಲ್ಲಿ ಕೆಳಗಡೆ ಫ್ಲೋರ್ ಇದ್ದೀನಿ. ಯಾರೂ ಇಲ್ಲ ಅನ್ಸುತ್ತೆ ಮನೆಯಲ್ಲಿ, ಗೊತ್ತಿಲ್ಲ. ಯಾರು ಬಂದರೆ ಮುಗಿದ ಕತೆ, ನಾನು ಕಳ್ಳ ಅನ್ಕೊಂಬಿಡ್ತಾರೆ. ಏನು ಗೈಸ್ ಇದು, ಇನ್ನೂ ಇಷ್ಟೊತ್ತು ಫೋನ್ ಬಂದಿಲ್ಲ, ಏನು ಮಾಡಬೇಕು ಅಂತ ಗೊತ್ತಿಲ್ಲ ಗಾಯ್ಸ್ ನನಗೆ ಇವಾಗ. ನೋಡಿ, ನಾನು ನಿಂತಿರೋ ಪರಿಸ್ಥಿತಿ ನೋಡಿ.
ಹ್ಯಾಂಡ್ಸಮ್ ಕಾಣ್ತಿದ್ದೀನಾ? ಬಟ್ಟೆ ತೆಗಿ, ಬಟ್ಟೆ ತೆಗಿ ಅಂತ ಕಳಿಸ್ತಾರೆ. ಬಟ್ಟೆ ತೆಗಿ ಅಂತ ಕಳಿಸ್ತಾರಂತೆ, ನೋಡೋಣ ಏನಾಗತ್ತೆ ಅಂತ. ಜಾಗ ಇಲ್ಲ.
ಬೇಡ ರೈಸು.
ಏನ್ ಸೌಂಡು?
ಏಯ್, ನಾನು ಇಲ್ಲಿ ಕ್ಯಾರೆಟ್ ಮುಟ್ಟಿದ್ದು. ನಾನು ನನಗೆ ಎದುರಿಸ್ತೀಯಲ್ಲ, ಕವರ್ ಕಾಲಲ್ಲಿ ಇಟ್ಟು ಮುಟ್ಬೋದು ನೀನು.
ಅಂಟ್ಲು. ಅಯ್ಯೋ, ನಾನು ವಾಷಿಂಗ್ ಮಿಷಿನ್ ಏನು ಹಾಕಿಲ್ವ?
ವಾಷಿಂಗ್ ಮಿಷಿನ್ ಅಲ್ಲಾಡ್ತಾ ಇರೋದಲ್ಲಿ.
ಏ ಅಮ್ಮ, ಆಗಲ್ಪ.
ವಾಷಿಂಗ್ ಮಿಷಿನ್ ಅಲ್ಲಿ ಅಲ್ಲಾಡ್ತಾ ಇರೋದು ಏನಾಗ್ತಿದೆ? ವಾಷಿಂಗ್ ಮಿಷಿನ್ಗೆ, ವಾಷಿಂಗ್ ಮಿಷಿನ್ ಅದು, ವಾಷಿಂಗ್ ಮಿಷಿನ್.
ಯಪ್ಪ,
ಹೆಂಗಿತ್ತು?
ಯಾರು ಇದು?
ಏನ್ ಸೌಂಡ್ ಮಾಡ್ತಿದ್ದೆ ಅಷ್ಟೊಂದು?
ಅಲ್ಲಿ ಯಾವುದೋ
ನನಗೆ ಗಾಬರಿ ಆಯ್ತು.
ಇವನ್ ಹೆಂಗ ಬಂದ?
ಹಿಂಗೆ ಟ್ರೈನಲ್ಲಿ ಬಂದು.
ನಿನಗೆ ಗೊತ್ತಿತ್ತ ಇದು?
ಅಯ್ಯೋ, ನಾವು ನಾವು ಪ್ಲ್ಯಾನ್ ಹಾಕಿ 15 ದಿವಸದ ಮೇಲಾಗಿದೆ ಅದು.
ನಾನೇ ಹೋಗಿ ಕರ್ಕೊಂಡ್ ಬಂದಿದ್ದು, ಅವನೇ ಬಂದು.
ನೀನ್ ಹೆಂಗೋ ಬಂದೆ? ನೀನ್ ಒಬ್ನೇ ಬಂದೆ ಅಲ್ಲಿಂದ?
ಹ್ಞೂ.
ನೀನ್ ಒಬ್ನೇ ಟ್ರೈನ್ ಹತ್ತಿದ್ಯಾ?
ಹ್ಞೂ, ಮಮ್ಮಿ ಮಮ್ಮಿ ಇಲ್ಲ, ನಾನೇ ಬಂದೆ ಸುಮುಖ.
ಪಪ್ಪ ಬಿಟ್ರಾ? ಹಾ.
ನಾನು ಪಪ್ಪ ಮಮ್ಮಿ ಹೇಳಿದ್ದೆ, ಪ್ರತಿಗೆ ಫೋನ್ ಮಾಡಿ ಹೇಳ್ಬೇಡ್ರಿ ಅಂತ.
ಬಕ್ರಾ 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 ಬಕ್ರಾ.
ಹ್ಞೂ ಅಂತ ಅಂದಿದ್ರು.
ಏನ್ ನಾನು ಎಕ್ಸ್ಪೆಕ್ಟೇ ಮಾಡಿಲ್ಲ, ಏನೋ ಏನಿದೆ ಅಂತಲ್ಲ. ನಾನು ಅವಾಗ ಯಾಕೋ ಹೋದ್ನಲ್ಲ ಅಂತ ಅನ್ಕೊಂಡೆ. ಯಾವತ್ತೂ ಹೋಗಿಲ್ಲ, ಇವತ್ತೇನಕ್ಕೆ ಮಾಡ್ತೀನಿ ಬರ್ಲಿ ಅನ್ಕೊಂಡೆ.
ಹಂಗೆ.
ಓ, ಇದಕ್ಕೆ ಕಾರ್ ತಗೊಂಡು ಹೋಗಿದ್ಯಾ? ಚೆನ್ನಾಗಿದೆ. ಸರ್ಪ್ರೈಸ್, ಈ ಥರ ಸರ್ಪ್ರೈಸ್ ಕೊಡ್ತಾರೆ, ಚೆನ್ನಾಗಿದೆ
ಖುಷಿ ಆಯ್ತಾ?
ಅಲ್ಲ.
ಭಯ ಆಗ್ಲಿಲ್ವಾ? ಅಲ್ಲಿ ನೋಡಿದ ತಕ್ಷಣ ಏನ್ ಅನ್ಸ್ತು? ಅಲ್ಲೆಲ್ಲ ಸಂದಿಲ್ ಬಚ್ಚಿಕೊಂಡಿದ್ದೆ, ನನಗೆ ಗೊತ್ತಿಲ್ಲ.
ಅಲ್ಲ, ಇನ್ನೂ ಸ್ವಲ್ಪ ಹಿಂದೆ ಬರೋಣ ಅನ್ಕೊಂಡೆ, ಕಣ್ಣಿಗೆ ಕಾಣ್ದೇ ಹಿಂಗೆ. ಆಮೇಲೆ
ಏ, ಫಸ್ಟ್ ಟೈಮ್ ನೀನ್ ಹೋದೆ ಕಾಣಿಸ್ ನನಗೆ ಅದೇ ಗಾಬ್. ಅಯ್ಯೋ ಸಸ್ ನೀನ್ ಸೊಪ್ಪಕ್ಕಕ್ ಹೋದಲ್ಲ, ಅವಾಗ ಅಲ್ಲೇ ಇದ್ದೆ ನಾವು.
ಎಲ್ಲಿ ಹೋದ? ನಾನು ಇಲ್ಲೇ ಇದ್ನ.
ನೀನು ಸೊಪ್ಪಕ್ಕೆ ಹೋದಾಗ ನೋಡ್ಲಿಲ್ಲ ಅಂತ ಬಂದು ಗಲಗಲ ಅಂತ ಅಲಾಡ್ಸಿದ್ ನಾನು.
ಅವಾಗ ನಾನು ಇಲ್ಲಿ ಕ್ಯಾರೆಟ್ ತುಳಿದ್ಬಿಟ್ಟೆ ಕರೆಕ್ಟ್.
ನೋಡಿ ತೋರಿಸ್ತೀನಿ ಯಾವ ಜಾಗದಲ್ಲಿ ಇದ್ದೆ ಅಂತ.
ನಾನು ಸೊಪ್ಪಕ್ಕೆ ಹೋದಾಗ ಎಲ್ಲಿದ್ದೆ ನೀನು?
ಏನತ್ತಾ ಇಲ್ಲಿ ಇಷ್ಟು ದೊಡ್ಡದಾಗಿ ಕಾಣಲಿಲ್ಲ ನಿನಗೆ? ಇಷ್ಟು ದೊಡ್ಡ ಕಣಕಣೆ ಕಿಂಡಿ ಇದ್ದಂಗಿದೆ ನೋಡಿ, ಈ ಜಾಗದಲ್ಲಿ ಇದ್ದೆ ನಾನು.
ಮಂಗ ಮಂಗ ನೀಟಾಗಿ ಕಾಣುತ್ತಲ್ಲ ಯಾರು? ಅದ್ಯಾವ್ದೋ ಬಟ್ಟೆ ನೇತಾಡ್ತಿದೆ ಅನ್ಕೊಂಡಿದ್ದಾಳೆ.
Blue blue matching.
blue Blue ಗೊತ್ತಾಗಿಲ್ಲ.
ಏ, ಲೈಟ್ ಹಾಕಿರ್ಲಿಲ್ಲ ಅನ್ಸುತ್ತೆ.
ಹಾಕಿದೆ ಲೈಟ್, ಅದಕ್ಕೆ ಅಂತಾನೆ
ಏ, ಲೈಟ್ ಹಾಕಿದ್ದು, ಈ ಲೈಟ್ ಹಾಕಿದ್ರೆ
ಲೈಟ್
ಹಾಕಿದೆ.
ಒಳಗೆ ಬರ್ತೀನಿ ನೀನು.
ಹಾಕಿತ್ತ?
ಏನನ್ನು ಅಬ್ಸರ್ವ್ ಮಾಡಲ್ಲ.
ಹಿಂಗೆ ಬಂದೆ, ಹಿಂಗೆ ಅನ್ಕೊಂಡು ಹಿಂಗೆ ಹಾಕ್ದೆ, ಹಿಂಗೆ ಆರಾಮ್ ಕಾಣುತ್ತೆ.
ನಾನು ಹಂಗೆ ನೋಡ್ಲಿಲ್ವಾ ಪ್ರತಿ ಅಂತ ನಾನು ಸಾಕು, ಅಯ್ಯೋ ವೀಡಿಯೋನೇ ಆನ್ ಮಾಡ್ಲಿಲ್ಲ, ನೋಡ್ಬಿಟ್ಲ ಪ್ರತಿ ಅಂತ. ನೀನು ನೋಡೇ ಇಲ್ಲ. ಚೆನ್ನಾಗಿತ್ತಾ?
ಸುಸ್ತಾಯ್ತು. ನಾನು ವಾಷಿಂಗ್ ಮಿಷಿನ್ ಏನಾಯ್ತಪ್ಪ, ಮುಗೀತು ಹಂಗಾರೆ ಅಂತ ಅನ್ಕೊಂಡಿದ್ದೆ.
ಹ್ಞೂ.
ನೋಡಿ ಖುಷಿ ಆಯ್ತು. ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಆ್ಯಕ್ಚುಲಿ ಅಂತ ಅಂದರೆ. ಅದು ಹೆಂಗೆ ಬಂದ ಇವನು, ಹೆಂಗೆ ಇದ್ದ, ಇವನು ಒಬ್ಬರೇ ಅದು ಹೆಂಗೆ ಬಂದ?
ನೀವು ಒಂದೇ ನಾನು ಚಿಕ್ಕ ಹುಡುಗ ಅನ್ಕೊಂಡೆ.
ಮತ್ತೆ ಹಿಂಗೆ ಮತ್ತೆ ಸಣ್ಣ ಹುಡುಗನೇ ಮತ್ತೆ ನೀನು.
ನಾನು ದೊಡ್ಡ ನಾನು.
ನೀನು ಒಬ್ಬನೇ ಹತ್ಕೊಂಡ್ ಬಂದ್ಯಾ?
ದೊಡ್ಡ
ಹ್ಞೂ, ಇನ್ನೇನು ಬರ್ತಾರೆ?
ಎಲ್ಲಿ ಯಶವಂತಪುರ ಗೊತ್ತಾಯ್ತಾ ಆಮೇಲೆ ಹೆಂಗೆ ಏನು ಅಂತ?
ಅಯ್ಯೋ, ನಾನು ಇನ್ನೇನು ಇದು ಅನ್ಕೊಂಡೆ, ನಾನು ಹಂಗೆಲ್ಲ ಗೊತ್ತಾಗುತ್ತೆ ಬಿಟ್ಟರೆ ನಿಮ್ಮ ಮನೆಗೆ ಒಬ್ಬನೇ ಬರ್ತಿದ್ದೆ ನಾನು. ಬೇಡ ಅಂತ ಖುಷಿ ಜೊತೆ ಬಂದೆ. ಆ್ಯಕ್ಚುಲಿ ನೀವು ಇಬ್ಬರಿಗೆ ಸರ್ಪ್ರೈಸ್ ಮಾಡೋಣ ಅಂತ ಇದ್ದೆ, ಬೇಡ ಏನಕ್ಕೆ ಬೇಕು ಅಂತ.
ಅಷ್ಟೆಲ್ಲ ಮಾಡಕ್ ಹೋಗ್ಬೇಡಪ್ಪ ನೀನು.
ನಾನು ಬಂದೆ ಸುಮ್ಮನೆ ಏನು ಹೇಳ್ಬೇಡ.
ಫೈನಲಿ. ಅಯ್ಯಪ್ಪ, ಸುಸ್ತಾಗೋಯ್ತು ಮರೆಯ.
ಆಯ್ತು,
ಅವನ್ನ ಅದು ಹೆಂಗ್ ಬಂದು ಏನೋ.
ಬನ್ನಿ ನೌಶ, ನೀವೇ ಎಂಡ್ ಮಾಡ್ಬಿಡಿ. ನೀವು ಸ್ಟಾರ್ಟ್ ಮಾಡಿದ್ದು, ನೌಶ ಸ್ಟಾರ್ಟ್ ಮಾಡಿರೋದು ಬ್ಲಾಗು.
ಅಷ್ಟೇ.
ನನಗೇನಾದ್ರು ಗೊತ್ತಾಗಿದ್ರೆ ನನ್ನ 40-50 ಸತಿ ಫೋನ್ ಮಾಡಿರ್ತಿದ್ದೆ. ಈ ನನ್ನ ಮಗ ಹೆಂಗ್ ಬಂದ, ನನ್ನ ಕಾಲೆಲ್ಲ ಹೊರಗೆ ಇಟ್ಕೊಂಡು ಅದೆಲ್ಲ ಕುತ್ಕೊಂಡ್ ಬಂದ್ಬಿಟ್ರೆ ಅಂತ ನನಗೆ ಟೆನ್ಷನ್.
ಹ್ಞೂ.
ಅದಕ್ಕೆ ಗೈಸ್, ನಾಳೆ ನಮ್ಮ ಅಕ್ಕನ ಕಾಲೇಜ್ ಇದೆ.
ನೀನೇನು ಅಷ್ಟು ಹೈಟ್ ಕಾಣ್ತಾ ಇದೆಯಾ?
ನಾ ಇರೋದೇ 8 ನೋಡಿ.
ನೀನು ಕುಳ್ಳಕ್ಕಿದೀಯ, ಅದಕ್ಕೆ ಅವನ ಹೈಟ್ ಕಾಣಿಸ್ತಾ ಇರೋದು.
ನಮ್ಮ ಅಕ್ಕನ ನಾಳೆ ಕಾಲೇಜ್ ಇದೆ. ನಾಳೆ ನಾನು ಖುಷಿ ಫುಲ್ ಜಾಲಿ ಮಾಡೋದು, ಪ್ರತಿ ಕಾಲೇಜಿಗೆ ಹೋಗೋದು ಅಷ್ಟೇ.
ಅಷ್ಟೇ,
ಎಲ್ಲಿಗೆ ಹೋಗ್ತಿದ್ದೀರಾ?
ಎಲ್ಲೋಗಲ್ಲ, ನಾವೇನಾರು ಮಾಡ್ತೀವಿ
ನಾವೆಲ್ಲ ಪ್ಲ್ಯಾನ್ ಮಾಡಿದ್ದೀವಿ
ಅದಕ್ಕೂ ಪ್ಲಾನ್ ಮಾಡಾಯ್ತಾ?
ನಾಳೆ ಬೇರೆ ಸಂಜೆ ಬರ, ನಾಳೆ ಬರುತ್ತಲ್ಲ ಬ್ಲಾಗ್, ಆಗ ನೀನು ನೋಡು.
ಎಲ್ಲದಕ್ಕೂ ಪ್ಲ್ಯಾನ್.
ಎಲ್ಲಿಗೆ ಹೋಗ್ತಿದ್ದೀರಾ? ನಾನು ಸಂಡೇ ಹೋಗೋಣ ಹಂಗಾದ್ರೆ ಅಷ್ಟೇ.
ಅವೆಲ್ಲ ಹೇಳಂಗಿಲ್ಲ. ನೀನು ನೀನು ಕಾಲೇಜ್ ಹೋಗು.
ಇಲ್ಲ, ಕ್ಯಾನ್ಸಲ್. ನೀನು ಕಾಲೇಜ್ ಹೋಗು, ನಿನ್ನ ಬಿಟ್ಟು ಹೋಗ್ಬೇಕಂದ್ರೆ ಪ್ಲ್ಯಾನ್ ಮಾಡಿರೋದು ನಾವು.
ಏ ಏನು, ಅಯ್ಯೋ, ನನ್ನೇನು ಮಂಗ ಮಾಡೋಕ್ಕಾಗುತ್ತಾ?
ಈಗ ಆಗಿದೆಯಲ್ಲ ಅದೇ ಆದ್ಮೇಲೆ ಇನ್ನೇನು ಮಾಡ್ತೀಯ?
ಆದಲ್ಲ ಇವತ್ತು ಆಗ್ಬಿಟ್ಟಲ್ಲ.
ನಾನು ಯಾವ್ದೋ ಮೂಡಲ್ಲಿದ್ದೆ.
ಅದು ನಾನು, ಖುಷಿ, ಪಪ್ಪ, ಮಮ್ಮಿ ಎಲ್ಲ ಸರ್ ಮಂಗ ಮಾಡೋದು ನಿನಗೆ.
ಅಂಕಲ್ ಕೂಡ ಪ್ರತಿಗೆ ಹೇಳ್ಬೇಡ.
ಇವತ್ತು ಮಮ್ಮಿ ಫೋನ್ ಮಾಡಿದ್ರು, ಎಲ್ಲಿದ್ದೆ ಅಂತ ಕೇಳಿದ್ರು. ಯಾವಾಗ ಎಲ್ಲಿದ್ದೆ ನಾನು? ಟಿಪ್ಟೂರಲ್ಲಿ ಇದ್ದೆ.
ಹ್ಮ್.
ಟಿಪ್ಟೂರಲ್ಲಿ. ಆಗ ಟಿಪ್ಟೂರ್ ಇದೆ ಅಂತಂದ.
ಯಾವ ಊರಲ್ಲಿ?
ಟಿಪ್ಟೂರ್,
ತಿಪ್ಟೂರದು.
ತಿಪ್ಟು.
ಟಿಪ್ಟೂರ್, ಟಿಪ್ಟೂರ್,
ಅದಕ್ಕೆ ಹೇಳಿದ್ ನಾನು, ಎಲ್ಲೂ ಹೋಗ್ಬಿಡಲ್ಲ ಈ ನನ್ನ ಮಗನ ಎಲ್ಲೂ ಹೋಗ್ಬಿಡಲ್ಲ ಅಂತ.
ಟಿಪ್ಟೂರ್ ಏನು ಒಟ್ಟು ಎಲ್ಲ ಒಂದೇ ತಾನೇ, ಗೊತ್ತಾಯ್ತು ನಿಂಗೆ ಅದು ಅಂತ.
ಎಲ್ಲೂ ಹೋಗಲ್ಲ ಅಲ್ಲ ಪಪ್ಪ, ಎಲ್ಲೂ ಬಿಟ್ಟೇ ಇಲ್ಲ ನಾವು ಶುನ್ನ. ಪಪ್ಪನ ಜೊತೆ ಕರ್ಕೊಂಡು ಹೋಗೋದು, ಪಪ್ಪನ ಜೊತೆನೇ ಕರ್ಕೊಂಡ್ ಮನೆಗೆ ಹೋಗೋದು.
ಅಲ್ಲ, ಪಪ್ಪ ಬಿಡ್ತಾರೆ, ನೀನ್ ಬಿಡಲ್ಲ ಬಿಡು. ಪಪ್ಪ ಅದೇ ಬಿಡ್ತೀರ ನನಗೆ, ನಿನಗೆ ನೀನ್ ಬಿಡ್ತಿಲ್ಲ ಅಷ್ಟೇ.
ಪಪ್ಪನೇ ಬಿಟ್ಟಿರೋದು ಇವಾಗ.
ಚೆನ್ನಾಗಿದೆ, ಆಟ ಆಡ್ಬೋದು.
ಕೊಡಿ.
ನಾಳೆ ಕಾಲೇಜಿಂದ ರೆಡಿ ಆಗ್ಬಿಡಿ.
ಯಾಕೆ?
ನಾಳೆ ಕಾಲೇಜಿಗೆ ಹೋಗಲ್ಲ ನೀನು?
ನಾನು ಹೋಗ್ತೀನಿ.
ನೀನು ಹೋಗ್ತೀಯ, ಬರೋದು 5 ಗಂಟೆಗೆ ಬರ್ತೀಯ.
ಏನ್ ಅಂತ ನೀವೇನ್ ಮಾಡ್ತೀರಾ?
ನಾವೇನಾರು ಮಾಡ್ತೀವಿ.
ನಿಂಗೂ ರಜೆ ಅದೆಲ್ಲ ಖುಷಿ ನಾಳೆ. ಈ ಒಂದು ಸರ್ಪ್ರೈಸ್ ನನಗೆ ಫುಲ್ ಎಕ್ಸೈಟೆಡ್ ಆಗಿರೋ ಸರ್ಪ್ರೈಸ್ ಆಗಿತ್ತು.
ಎಂಡಿಂಗ್.
ನಾನು ಶಾಕಲ್ಲಿದ್ದೀನಿ, ಇನ್ನೂ ಶಾಕಲ್ಲಿದ್ದೀನಿ. ನನ್ನ ಮಗ ಹೆಂಗೆ ಬಂದ ಅನ್ನೋದೇ ನಂಗೆ ಟೆನ್ಷನ್ನು ಒಂದು ಸ್ವಲ್ಪ. Okay, if you like my video,
ಹಾಂ, this is not your video, Nausha's video.
please like, share and subscribe to my YouTube channel, Prathis Vlog. See you in the next vlog. Thank you for watching. Bye bye.
bye.
Bye.